ದೆಹಲಿಯಂತೆ ಬೆಂಗಳೂರಿನಲ್ಲೂ ಕೂಡ Palike Bazar ನಿರ್ಮಾಣ ಮಾಡಲಾಗಿದೆ. ಬೆಂಗಳೂರಿನ ವಿಜಯನಗರದಲ್ಲಿ ತಲೆ ಎತ್ತಿದೆ Palike Bazar. ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದೆ. ನೆಲದಡಿ ಮಾರ್ಕೆಟ್ ಇರುವಂಥದ್ದು. ಶನಿವಾರ ಉದ್ಘಾಟನೆ ಆಗಲಿದೆ ಅಂಡರ್ ಗ್ರೌಂಡ್ ಮಾರುಕಟ್ಟೆ. ವಿಜಯನಗರದ ಫುಟ್ಪಾತ್ ವ್ಯಾಪಾರಿಗಳಿಗೆ ಎಪ್ಪತ್ತೆಂಟು ಅಂಗಡಿಗಳನ್ನು ಇಲ್ಲಿ ನಿರ್ಮಿಸಿಕೊಡಲಾಗಿದೆ. Palike Bazar ಹೆಸರಿನ ಮಾರುಕಟ್ಟೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದನ್ನು ಉದ್ಘಾಟನೆ ಮಾಡ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಡಿಸೆಂಬರ್ ತಿಂಗಳು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೈಗೆತ್ತಿಕೊಂಡಿದ್ದಂಥ ಕಾಮಗಾರಿ ಇದು. ಬರೋಬ್ಬರಿ ಐದು ವರ್ಷ ಬೇಕಾಯಿತು ಕಂಪ್ಲೀಟ್ ಮಾಡೋಕೆ. ಸದ್ಯ ಕಾಮಗಾರಿ ಪೂರ್ಣಗೊಂಡಿದೆ, ಅಂಗಡಿಗಳು ಓಪನ್ ಆಗೋಕೆ ಸಿದ್ಧತೆ ಆಗಿದೆ. ಅಂಡರ್ ಗ್ರೌಂಡ್ನಲ್ಲಿರುವಂಥ ಮಾರ್ಕೆಟ್ ಆಗಸ್ಟ್ ಇಪ್ಪತ್ನಾಲ್ಕನೇ ತಾರೀಕು ಉದ್ಘಾಟನೆ ಆಗುತ್ತೆ. ಹೊಚ್ಚ ಹೊಸ ಮಾರುಕಟ್ಟೆ ವಿಜಯನಗರ ಮೆಟ್ರೋ ನಿಲ್ದಾಣಕ್ಕೆ ಸಮೀಪ ಇದೆ, ತೀರಾ ಹತ್ತಿರ. ಅಂಡರ್ ಗ್ರೌಂಡ್ ಬಜಾರ್ ಒಟ್ಟು ಎಪ್ಪತ್ತೆಂಟು ಅಂಗಡಿಗಳು ಇದರಲ್ಲಿವೆ. ವಿಜಯನಗರದ ಫುಟ್ಪಾತ್ ವ್ಯಾಪಾರ ಮಾಡುವಂಥ ವ್ಯಾಪಾರಿಗಳಿಗೆ ಇದನ್ನು ನೀಡಲಾಗುತ್ತೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ನೂರು ಮೀಟರ್ ಉದ್ದ, ಹನ್ನೊಂದು ಮೀಟರ್ ಅಗಲ ಇದೆ, ಮೂರು ಮೀಟರ್ ಅಗಲದ ಪಾದಾಚಾರಿ ಮಾರ್ಗ ಬೇರೆ ಇದೆ. ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಸುಸಜ್ಜಿತವಾಗಿ ಮಾಡಲಾಗಿದೆ ಅಂತ ಹೇಳಿ. ಎರಡೂ ಬದಿಗೆ ಎಪ್ಪತ್ತೆಂಟಕ್ಕೂ ಹೆಚ್ಚು ಮಳಿಗೆಯನ್ನು ಸ್ಥಾಪನೆ ಮಾಡಲಾಗಿದೆ.
ಖುಷಿನೂ ಇದೆ,
ಹಾಂ ಹಾಂ.
ಸ್ವಲ್ಪ ಬೇಜಾರು ಇದೆ.
ಯಾಕೆ ಮೇಡಮ್ ಬೇಜಾರು?
ಅಂದರೆ ಒಳಗಡೆ ಬರ್ತಾರೋ ಇಲ್ವೋ ಕಸ್ಟಮರು, ಇಲ್ಲಾದರೆ ಸ್ವಲ್ಪ ಬಂದು ಹೋಗ್ತಾಯಿದ್ರು ಅನ್ನೋ ಬೇಜಾರು ಇದೆ.
ಹಾಂ. ಹ್ಮ್ ಹ್ಮ್ ಹ್ಮ್. ಅಲ್ಲ, ನಿಮ್ಗೊಂದು ಮಳಿಗೆ ಸಿಗ್ತಾ ಇದೆ ಅಂತಂದ್ರೆ ಖುಷಿ ಇಲ್ವಾ?
ಖುಷಿ ಇದೆ.
ಹಾಂ ಹಾಂ. ಜನ ಒಳಗಡೆ ಬರ್ತಾರ ಅನ್ನೋ ನಂಬಿಕೆ ಇಲ್ಲ ಅಂತನಾ ಹೇಗೆ?
ಹಾಂ, ನಂಬಿಕೆ ಇಲ್ಲ.
ಖುಷಿ ಆಗುತ್ತೆ ಅಂಗಡಿ ಸಿಕ್ಕೋದು. ಮೂವತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ. ವ್ಯಾಪಾರ ಆಗಲಿ ಆಗದೆ ಇರಲಿ ಜೀವನ ಮಾಡ್ತಾಯಿದ್ದೀವಿ.
ಹ್ಮ್
ಇನ್ನು ಕಣ್ಣಿಗೆ ಕಾಣದಿರೋ ದೇವರೆಲ್ಲ ಕಣ್ಣಿಗೆ ಕಾಣೋ ದೇವ್ರು ಬಂದು ನಮಗೆ ಕೊಡ್ತಾವ್ರೆ, ಸರಿನಾ?
ಹ್ಮ್ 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 ಹ್ಮ್.
ಅದರಲ್ಲಿ ಎರಡನೇ ಮಾತೇನಿಲ್ಲ. ಅವ್ರಿಲ್ದಿರ ಇಷ್ಟೊತ್ತಿಗೆ ಅವತ್ತು ಇವರೆಲ್ಲ ಜೋಪ್ಡಿಗೆ ಹೋಗ್ಬೇಕಾಯ್ತು. ಅವ್ರು ಇರೋದ್ರಿಂದ ಇಪ್ಪತ್ತು ವರ್ಷದಿಂದ ನಮ್ಮನ್ನು ಕಾಪಾಡವ್ರೆ.
ಬೇರೆ ಕಡೆ ಎಲ್ಲ ಫುಟ್ಪಾತ್ ಅಂಗಡಿಗಳನ್ನ ಬಿ ಬಿ ಎಂ ಪಿ ಅವ್ರು ತಳ್ಳಾಕ್ತಾರೆ, ನಿಮ್ಗೊಂದು ಜಾಗ ಕೊಟ್ಟಿದ್ದಾರೆ ಇಲ್ಲಿ, ಬೇರೆ ಸಿಗದಿರೋ ಅವಕಾಶ ನಿಮ್ಗೆ ಸಿಕ್ಕಿದೆ.
ಹಾಂ, ಅಯ್ಯೋ ಅದನ್ನು ಸಾಯೋ ತನಕ ನೆನ್ಕೋಬೇಕು ಅವ್ರನ್ನ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ನಿಜಕ್ಕೂ ಕೂಡ ಇದು ಉತ್ತಮ ಯೋಜನೆ. ಯಾಕಂತ ಹೇಳಿದ್ರೆ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುವವರಿಗೆ ಒಂದ್ ರೀತಿ ಅಂಗಡಿಗಳನ್ನ ನಿರ್ಮಿಸ್ಕೊಟ್ರೆ ತುಂಬಾ ಸಹಾಯಕ ಆಗತ್ತೆ. ಆದ್ರೆ ಇಲ್ಲಿ ಅವರಿಗೆ ಬಾಡಿಗೆಯನ್ನು ಕಟ್ಟಬೇಕಾ, ಯಾವ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳಿವೆ, ಈ ಮಾರುಕಟ್ಟೆಯ ವಿಶೇಷತೆಗಳನ್ನ ಹೇಳ್ತಾ ಹೋಗೋದಾದ್ರೆ ಮಂಜುನಾಥ್.
ಸಂಪತ್, ಬೆಂಗಳೂರಿನ ಬೀದಿ ಬದಿ ವ್ಯಾಪಾರಿಗಳಿಗೆ ಗುಡ್ ನ್ಯೂಸ್ ಕೊಡುವಂತ ಕೆಲಸ ಪಾಲಿಕೆ ಮಾಡ್ತಾ ಇದೆ. ಜೊತೆಗೆ ವಿಜಯನಗರದ ನಿವಾಸಿಗಳೇನಿದ್ರು ಫುಟ್ಪಾತ್ ನಲ್ಲಿ ಕಾಮಗಾರಿ, ಫುಟ್ಪಾತ್ ನಲ್ಲಿ ವ್ಯಾಪಾರ ವಹಿವಾಟು ಮಾಡ್ತಿದ್ದಂತಹ ವ್ಯಾಪಾರಿಗಳಿಗೆ ಸಾಕಷ್ಟು ವರ್ಷಗಳಿಂದ, ಸರಿಸುಮಾರು ಇಲ್ಲಿರುವಂತಹ ಒಂದು ವ್ಯಾಪಾರಿಗಳು ಹೇಳ್ತಿರುವಂತದ್ದು ನಲವತ್ತು ವರ್ಷಗಳಿಂದಲೂ ಕೂಡ ವಿಜಯನಗರದ ಮೆಟ್ರೋ ಸ್ಟೇಷನ್ ಏನಿದೆಯೋ ಆ ಒಂದು ಆಸ್ಪಾಸ್ನಲ್ಲೇ ನಾವು ಫುಟ್ಪಾತ್ ವ್ಯಾಪಾರಿಗಳಾಗಿದ್ದೇವೆ. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆ ಇಲ್ಲಿರುವಂತಹ ಶಾಸಕರು ಅಂದ್ರೆ ಸ್ಥಳೀಯ ಶಾಸಕರ ಒಂದು ಆ ಆಜ್ಞೆ ಮೇರೆಗೆ ಪಾಲಿಕೆ ಕೂಡ ಐದು ಕೋಟಿ ವೆಚ್ಚದಲ್ಲಿ ಅಂಡರ್ ಗ್ರೌಂಡ್ ನಲ್ಲಿ ಪಾಲಿಕೆ ಇಲ್ಲಿರುವಂತಹ ವ್ಯಾಪಾರಿಗಳಿಗೆ ಬಜಾರನ್ನ ನಿರ್ಮಾಣ ಮಾಡುವ ಮಾಡಿಕೊಡುವಂತ ಕೆಲಸ ಮಾಡಲಾಗಿದೆ. ಬರೋಬ್ಬರಿ ಐದು ವರ್ಷಗಳ ಬಳಿಕ ಐದು ವರ್ಷಗಳ ಬಳಿಕ ಇಲ್ಲಿರುವಂತಹ ಒಂದು ವ್ಯಾಪಾರಿಗಳಿಗೆ ಎಪ್ಪತ್ತೆಂಟು ಮಳಿಗೆಗಳನ್ನ ಅಂದ್ರೆ ಭೂಮಿ ಒಳಗಡೆ ಆ, ಒಂದು ಕಾಮಗಾರಿಯನ್ನ ಪ್ರಾರಂಭ ಮಾಡಿ ಸದ್ಯ ಐದು ವರ್ಷಗಳ ಕಂಬ ಕಾಮಗಾರಿ ಕಂಪ್ಲೀಟ್ ಆಗಿ ಇದೇ ತಿಂಗಳ ಅಂದ್ರೆ ಇವತ್ತು ಆ, ಇಪ್ಪತ್ತೊಂದರಲ್ಲಿದ್ದೇವೆ, ಇಪ್ಪತ್ನಾಲ್ಕು ಶನಿವಾರ ಇದೇ ತಿಂಗಳ ನೆಕ್ಸ್ಟ್ ಇದೇ ವಾರದ ಶನಿವಾರದಂದು ಸಿಎಂ ಸಿಎಂ ಮುಖ್ಯ ಅಂದ್ರೆ ಆ, ಸಿದ್ದರಾಮಯ್ಯನವರು ಸೇರಿದಂತೆ ಉಪಮುಖ್ಯಮಂತ್ರಿ ಆಗಿರುವಂತಹ ಡಿ ಕೆ ಶಿವಕುಮಾರ್ ಸೇರಿದಂತೆ ವಿಜಯನಗರದ ಸ್ಥಳೀಯ ಶಾಸಕರು ಸೇರಿದಂತೆ ಸಾಕಷ್ಟು ಅಧಿಕಾರಿಗಳು ಕೂಡ ಭಾಗಿಯಾಗಿ ಅಲ್ಲಿರುವಂತಹ ನಿವಾಸಿಗಳು ಏನು ಫುಟ್ಪಾತ್ ವ್ಯಾಪಾರಿಗಳಾಗಿ ಕೆಲಸ ಮಾಡ್ತಿದ್ರು ಅವ್ರಿಗೆ ಶುಭ ಸುದ್ದಿ ಕೊಡುವ ಮೂಲಕವಾಗಿ ಮಳಿಗೆಗಳನ್ನ ಅವ್ರ ಕೈಗೆ ಆ, ನೀಡುವಂತ ಕೆಲಸ ಕೂಡ ಆಗ್ತಾ ಇದೆ. ಈ ಒಂದು ಮಳಿಗೆ ಆ, ಮಳಿಗೆಗಳಿಗೆ ಒಳಗಡೆ ಹೋಗುವಂತಹ ಒಂದು ವ್ಯಾಪಾರಿಗಳಿಗೆ ಅದರ ಬೆಲೆ ಎಷ್ಟಿರಬಹುದು, ಬಾಡಿಗೆ ಎಷ್ಟಿರಬಹುದು ಎನ್ನುವಂತ ನಿಟ್ಟಿನಲ್ಲಿ ಇನ್ನೂ ಕನ್ಫ್ಯೂಸ್ ಆಗಿರುವಂತದ್ದು. ಅದಕ್ಕೆ ಸೂಕ್ತವಾದಂತಹ ಮಾಹಿತಿಯನ್ನ ಪಾಲಿಕೆ ಕೂಡ ಕೊಟ್ಟಿಲ್ಲ, ಕೊಡ್ತಾರೆ. ಜೊತೆಗೆ ಅಲ್ಲಿ ಕಾಮಗಾರಿ ಮಾಡ್ತಿರುವಂತಹ ಕಾಂಟ್ರಾಕ್ಟರ್ಗಳು ಕೂಡ ನಿಖರವಾದಂತಹ ಮಾಹಿತಿ ಕೊಡದೇ ಇರುವಂತಹ ಕಾರಣದಿಂದಾಗಿ ಇಲ್ಲಿ ಸರಿಸುಮಾರು ಎಂಬತ್ತಕ್ಕೂ ಹೆಚ್ಚು ವ್ಯಾ- ವ್ಯಾಪಾರಿಗಳಿದ್ದಾರೆ. ಅದರಲ್ಲಿ ಸೆಲೆಕ್ಷನ್ ಮಾಡಿ ಎಪ್ಪತ್ತೆಂಟು ಎಪ್ಪತ್ತೇಳು ಸದ್ಯ ಹೈಕೋರ್ಟ್ ಕೂಡ ಎಪ್ಪತ್ತೇಳು ಮಳಿಗೆಗಳಿಗೆ ಅಪ್ರೂವಲ್ ಕೊಡಲಾಗಿದೆ. ಅದಕ್ಕೆ ಆಜ್ಞೆ ಕೂಡ ಮಾಡಿರುವಂತದ್ದು. ಇನ್ನು ಉಳಿದಂತ ಒಂದು ಮಳಿಗೆ ಹಾಗೆ ಉಳ್ಕೊಂಡಿದೆ. ಒಟ್ಟಾರೆ ಈ ಒಂದು ಮಳಿಗೆಗಳು ಮಳಿಗೆ ಏನಿದೆಯೋ ಇಡೀ ಭಾರತದಲ್ಲೇ ದೆಹಲಿಯನ್ನ ಬಿಟ್ರೆ ಬೆಂಗಳೂರಿನಲ್ಲಿ ಅಂಡರ್ ಗ್ರೌಂಡ್ ನಲ್ಲಿ ಈ ಒಂದು ಮಳಿಗೆಗಳನ್ನ ಸ್ಥಾಪನೆ ಸ್ಥಾಪನೆ ಮಾಡಲಾಗಿದೆ. ಜೊತೆಗೆ ಅಂಡರ್ ಗ್ರೌಂಡ್ ಮಾರ್ಕೆಟಿಂಗ್ ವ್ಯವಸ್ಥೆಯನ್ನ ಬೆಂಗಳೂರಿನಲ್ಲಿ ಕಲ್ಪಿಸುವಂತ ಕಾರಣದಿಂದಾಗಿ ಅದರಲ್ಲೂ ಬೆಂಗಳೂರಿನ ವಿಜಯನಗರದ ಎಕ್ಸಾಕ್ಟ್ ಮೆಟ್ರೋ ಸ್ಟೇಷನ್ ಇದೆ, ಅದ್ರ ಕೆಳಗಡೆ ಅಕ್ಕಪಕ್ಕದಲ್ಲಿದ್ದಂತಹ ವ್ಯಾಪಾರಿಗಳ ಪಕ್ಕದಲ್ಲೇ ನಿರ್ಮಾಣ ಮಾಡಿ ಇವರಿಗೆ ಒಂದ್ ಕಡೆ ಶುಭ ಸುದ್ದಿ ಕೊಟ್ಟಿರುವಂತದ್ದು. ಜೊತೆಗೆ ಭಾರತದಲ್ಲೇ ಇದು ಎರಡನೇ ಅಂಡರ್ ಗ್ರೌಂಡ್ ಮಾರ್ಕೆಟ್ ಎನ್ನುವಂಥದ್ದು ಕೂಡ ಬೆಂಗಳೂರು ಒಂದ್ ರೀತಿ ದಾಖಲೆ ಬರೆಯುವಂತ ಕೆಲಸ ಕೂಡ ಆಗ್ತಾ ಇದೆ. ಸಂಪತ್.
ಮಂಜುನಾಥ್, ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಈ ಮಳಿಗೆಗಳು ಬೀದಿ ಬದಿ ವ್ಯಾಪಾರಿಗಳಿಗೆ ಸಿಗುತ್ತಾ? ಅವ್ರು ಪಾ ತುಂಬಾ ನಿರೀಕ್ಷೆಯಲ್ಲಿದ್ದಾರೆ, ಇದರಲ್ಲೂ ಯಾವ್ದಾದ್ರು ಲಾಭ ಆಗ್ಬೋದಾ ಹೇಗೆ?
ಖಂಡಿತವಾಗೂ ಅದೇ ಇದೇ ಕನ್ಫ್ಯೂಸ್ ಆಗ್ತಿರುವಂತದ್ದು ಸಂಪತ್. ಯಾಕಂತ ಹೇಳಿದ್ರೆ ಇಲ್ಲಿ ಮಳಿಗೆ ಆ ಎಪ್ಪತ್ತೆಂಟು ಮಳಿಗೆಗಳನ್ನ ಕಟ್ಟಲಾಗಿದೆ, ಅದರಲ್ಲಿ ಎಪ್ಪತ್ತೇಳು ಮಳಿಗೆಗಳಿಗೆ ಅಪ್ರೂವಲ್ ಕೊಡಲಾಗಿದೆ. ಪಾಲಿಕೆ ಕೂಡ ಸಾಕಷ್ಟು ಜವಾಬ್ದಾರಿಯುತ ರೀತಿಯಲ್ಲಿ ಕೆಲಸ ಮಾಡಿರುವಂತದ್ದು. ಕಾಂಟ್ರಾಕ್ಟರ್ಗಳು ಕೂಡ ಅಲ್ಲಿ ಮಾಡುವಂತ ಕಾಮಗಾರಿಯಿಂದ ಕಂಪ್ಲೀಟ್ ಆಗಿ ಎಸ್ಕೆ ಎಸ್ಕಲೇಟರ್ ಆಗ್ಬೋದು, ಜೊತೆಗೆ ಎ ಸಿ ಅಂದ್ರೆ ಅಂಡರ್ ಗ್ರೌಂಡ್ ಅಲ್ಲಿ ಇರುವಂತಹ ಸಂದರ್ಭದಲ್ಲಿ ಆ ಸಾಕಷ್ಟು ಬಿಸಿ ಇರುತ್ತೆ. ಈ ಒಂದು ಕಾರಣದಿಂದಾಗಿ ಎ ಸಿ ಹವಾನಿಯ ಅಂದ್ರೆ ಎ ಸಿ ವ್ಯವಸ್ಥೆಯನ್ನು ಕೂಡ ಇಲ್ಲಿರುವಂತಹ ವ್ಯಾಪಾರಿಗಳಿಗೆ ಮಾಡಿಕೊಟ್ಟಿರುವಂತದ್ದು. ಜೊತೆಗೆ ಎಸ್ಕಲೇಟರ್ ಎರಡೂ ಭಾಗದಲ್ಲಿ ಆ ಒಂದ್ ಕಡೆ ಬಂದ್ರೆ ಇನ್ನೊಂದ್ ಕಡೆ ಹೋಗ್ಲಿಕ್ಕೂ ಕೂಡ ಅವಕಾಶ ಆಗಿದೆ. ಜೊತೆಗೆ ಆ ಮೆಟ್ರೋ ಕೆಳಗಡೆ ವೆಹಿಕಲ್ಗಳು ಓಡಾಡ್ಲಿಕ್ಕೆ ಏನ್ ಜಾಗ ಇದೆಯೋ ಆ ಆ ಕಡೆಯಿಂದ ಎರಡೂ ಕಡೆಯಿಂದ ಬದಿ ಬರುವಂತಹ ವೆಹಿಕಲ್ಗಳ ಮಧ್ಯಭಾಗದಲ್ಲಿ ಒಂದು ಅಂಡರ್ ಗ್ರೌಂಡ್ ದಾರಿ ಕೂಡ ಇದೆ. ಆ ದಾರಿಗೂ ಕೂಡ ಈ ಮಳಿಗೆಗಳಿಗೆ ಸಂಪರ್ಕ ಮಾಡುವಂತ ಕೆಲಸ ಆಗಿದೆ. ಎಲ್ಲಾ ರೀತಿಯಂತ ಸೂಕ್ತವಾದಂತಹ ವ್ಯವಸ್ಥೆ ಮಾಡಲಾಗಿರುವಂತದ್ದು ಒಂದು ಕಡೆ ಆದ್ರೆ, ಈ ಒಂದು ಮಳಿಗೆದಾರರಿಗೆ ಒಂದಷ್ಟು ಕನ್ಫ್ಯೂಸ್ ಆಗ್ತಾ ಇರುವಂತದ್ದು, ಇದು ನಿಖರವಾಗಿ ಯಾರಿಗೆ ಸಿಗತ್ತೆ? ಇಲ್ಲಿರುವಂತಹ ಫುಟ್ಪಾತ್ ವ್ಯಾಪಾರಿಗಳೇನಿದಾವೋ ಎಂಬತ್ತಕ್ಕೂ ಹೆಚ್ಚು ವ್ಯಾಪಾರಿಗಳೇನಿದ್ದಾರೋ ಅವರಲ್ಲಿ ಎಲ್ಲರಿಗೂ ಸಿಗುತ್ತಾ ಅಥವಾ ಬೇರೆಯವರನ್ನ ತಂದು ಇಲ್ಲಿ ಕೂರಿಸಲಾಗುತ್ತೆ ಅನ್ನುವಂತ ಕನ್ಫ್ಯೂಷನ್ ಕೂಡ ಇದೆ. ಇದಕ್ಕೆ ಸೂಕ್ತವಾದಂತಹ ಉತ್ತರ ಜೊತೆಗೆ ಆ ಇನ್ನೆರಡು ಮೂರು ದಿನಗಳ ಕಾಲ ಕಾದ್ರೆ ಯಾರನ್ನ ತಂದು ಕೂರಿಸಲಾಗತ್ತೆ ಎನ್ನುವಂತ ಅಂತಿಮವಾದಂತಹ ಮಾಹಿತಿಯನ್ನ ಪಾಲಿಕೆಯು ಕೂಡ ಕೊಡುತ್ತೆ. ಜೊತೆಗೆ ಇನಾಗ್ರೇಷನ್ ಸಂದರ್ಭದಲ್ಲಿ ಯಾರೆಲ್ಲ ಬಂದು ಅಲ್ಲಿ ಮಳಿಗೆಗಳಲ್ಲಿ ಬಂದು ಉಳ್ಕೊಳ್ತಾರೆ, ಅಲ್ಲಿ ಫುಟ್ಪಾತ್ ವ್ಯಾಪಾರಿಗಳೇ ಬಂದಿದ್ದಾರಾ ಅಥವಾ ಬೇರೆಯವರನ್ನ ತಂದು ಕೂರಿಸಲಾಗಿದೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಅದಕ್ಕೂ ಉತ್ತರ ಸಿಗುವಂತ ಸಾಧ್ಯತೆ ಇದೆ. ಸಂಪತ್.
Thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.